ಬಲೆ ತೆಲಿಪಾಲೆ ಬಂಜಿ ನಿಲಿಕ್ ತೆಲಿಪುಲೆ, ಬಲೆ ತೆಲಿಪಾಲೆ ಬೂರ್ದು ಬೂರ್ದು ತೆಲಿಪುಲೆ.
ಬಲೆ ತೆಲಿಪಾಲೆ ತೆಲ್ತ ತೆಲ್ತ ಬೋರುಲೆ, ಬಲೆ ತೆಲಿಪಾಲೆ ಬಂಜಾರ ತೆಲಿಪುಲೆ,
ಬಲೆ ತೆಲಿಪಾಲೆ
ಪಾ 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 ಪಾ,
ಬಲೆ ತೆಲಿಪಾಲೆ
ಪಾ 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 ಪಾ.
ಮಾತ್ರೆಗಳು ಸೊಲ್ಮೆಲು ರೋಹನ್ ಕಾರ್ಪೊರೇಷನ್ ಬಲೆ ತೆಲಿಪಾಲೆ ಕುಸಲ್ದ ಬಂತದ ಎಸ್ ಎಲ್ ಪತ್ತೊಂಜೆತ್ತ ಮೂಜನೆ ಸುತ್ತದ ಈ ಸಂಚಿಕೆ ನಿಕಲೆ ಮಾತೆರಲ್ನ ಅರ್ತಿ ಪಿರ್ತಿದ ಅರಣಿಗೆದ ಉಡಳಿದು ಕೊನದಲೆ ಬಂದಲಿ ಒಂಜಿ ಲೇಸಿಗ ಮಲ್ಲ ಮಟ್ಟದ ಸಹಕಾರ ರೋಹನ್ ಕಾರ್ಪೊರೇಷನ್ ನಾಡ ತೆರಾಣ ದಿಂಜಾದೇರಿ Sun Premium Refined Sunflower Oil ಅಂಚನೆ ಸಂತೋಷ್ ಟು ಸ್ಟಾರ್ ರೈಸ್ ಭದ್ರಾವತಿ ಆಯ್ತ ಒಟ್ಟುಗು ಸಿಟಾಡೆಲ್ ಡೆವಲಪರ್ಸ್.
ಒತ್ತು ಸಹಕಾರ Ampere electric scooter, Rishi hardware, Amrut Noni, Manasa, Sai Ocean Mart, Naran's bread, Yamuna Asha City, Nippon Paint, Vidya Coffee, Rai Estate, Aerodynamics, Technica, Karnataka Bank, BA Plywood, Unity Hospital, Bhargav Enterprises, Kuloor Kanyana Sadashiva Shetty, Heramba Industries Mumbai, ಅಂಚನೆ ಮಾಧ್ಯಮ ಸಹಕಾರ ರೆಡ್ ಎಫ್ಎಂ.
ಪಂತೋನು ಸುರ್ಮಲ್ಪನ ಚಿತ್ತನ ಈ ಪೊರ್ತುರು ಕಲಾವಿದರ ಕಲಕ ಜಪ್ಪನ ಚಿತ್ತನ ಪೊರ್ತುರ ಕಲ್ನ ಗಿಡ್ಪು ಏತು ಪತ್ತಿ ಏತು ಸರಿ ಏತು ತಪ್ಪಿ ಏತು ಒಂದೇನು ಪೂರ ಲತ್ತದ ಪೇಜಿದ ಅಜತ್ತದ ಸಾರದ ತೀರ್ಪು ಕೊರ್ಪುನ ಚಿತ್ತನ ತೀರ್ಪುಗಾರರನ್ನ ಆ ಪುಣ್ಯಾದಿಗದ ಬೇಲೆನ್ ಮಲ್ತೊಂದುಲ್ಲೇರು ತುಳು ರಂಗಭೂಮಿ ಸಿನಿಮಾ ರಕ್ಕದ ಮಮಲ್ಲ ಪುಗಾರ್ತದ ಸಾಧಕ ಧಾರೈ ತುಳುನಾಡದ ಮಾಣಿಕ್ಯ ಅರವಿಂದ ಬೋಳರ್ನ ಮೊಟ್ಟುಗುಲೇರು ಅಂಚನೆ ಕರಾವಳಿ ಕರ್ನಾಟಕದ ನಾಡಿ ಮಿಡಿತ ಚಿತ್ತನ ಎಚ್ಚಲ್ಮೆಂದ ತೊಂದಿನ ಚಿತ್ತನ ಬಿರ್ದಾಲಿಗೆದ ನಮ್ಮ ಟಿವಿದ ಗುರ್ಕಾರ್ಲೈನ ಚಿತ್ತನ ಡಾಕ್ಟರ್ ಶಿವಶರಣ ಶೆಟ್ರು ಒಲ್ಲೆ ರಡ್ಡು ಜನನ ನಿಕಲ ಮಾತೆರ ಪರವಾದ ಮೋಕೆಡೆದುಕೊಂದಿತ್ತ ಕಲಕ ಜಪ್ಪರ ಒಲ್ಲೆರು ಹರಿಣಿ ಕಲಾವಿದರು BC road. ಸಂಗತಿ ದಾದ ಅಂದ ಪಂಡ ಮದಿಮೆ ಪನ್ಪಿನವು ನಮ್ಮ ಐತ ಬಗೆಟ್ ವ್ಯಾಖ್ಯಾನ ತೂಣುಂದಾಂಡ ಪಿದೈ ದೇಶಡತ್ತಂದ ನಮ್ಮ ಬೇತೆ ಕಡೆ ತೂಣುಂದಾಂಡ ಇಂಚ ಪನ್ಪುಡು ಆಣು ಪೊಣ್ಣು ಮೋಲ ಕೊರ್ರೆ ಪಂಡ ಸೆಕ್ಸ್ ಮಲ್ಪರೆ ಸಮಾಜ ಕೊರ್ಪಿನ ಒಂಜಿ ಅಧಿಕೃತವೈನ ಮುದ್ರೆ ಐದು ಬೊಕ್ಕ ಸಂತಾನವನ್ನು ಕೊನಪಿನ ಚಿತ್ತಿನ ಒಂಜಿ ಒಪ್ಪಿಗೆ ಅಂದು ಪನ್ಪಿರು. ಅಣ್ಣ ನಮ್ಮ ತುಳುವೆರೆಗೆ ಮದಿಮೆ ಪನ್ಪಿನವು ಒಂಜಿ ಸಂಸ್ಕಾರ, ಪದ್ನಾಜಿ ಸಂಸ್ಕಾರ ಪದ್ನಾಲ್ನೇ ಸಂಸ್ಕಾರನೇ ಮದಿಮೆ. ಅಂಚಿತ್ತಿನ ಸಂಸ್ಕಾರ ಕೊರ್ದು ಮದಿಮೆ ನೆಟ್ಟಾತ್ರ ನಮ್ಮ ತುಳುನಾಡು ಡಿನಿ ಆ ಸಂಸಾರ ಪರೆಯೋ ಮದಿಮೆ ಗಟ್ಟಿ ಬಾಲ್ತೆರಿ ಬರ್ಪಿನ ಅಂತೂಪ ಆ ಪೊರ್ಲುಡು ಪೇರ್ ನೀರ್ದಲೆಕ್ಕ ಸಂಸಾರ ನಡಪನೆ ಅಂತೂಪ. ಇತ್ತೆ ಅಂಚಿತ್ತಿನ ವಿಚಾರ ಮದಿಮೆದ 25 ವರ್ಷ ಆಯ್ನಿರ್ತು ಪೊರ್ತುಡು ಮದಿಮೆದ ಬೊಳ್ಳಿ ಪರ್ಬನು ಆಚರಣೆ ಮಲ್ಪಂಚಿತ್ತಿನ ಪೊರ್ತುಡು ಇವೆಂಟ್ ಮ್ಯಾನೇಜ್ಮೆಂಟ್ ದಗುಲು ಬತ್ತಿರಡ ದಾದಾಪುಂಡು ಪಂಡ್ರೆ ಬರ್ರೆಲ್ಲರು ಹರಿಣಿ ಕಲಾವಿದರು BC road.
ಓ ದೇವರೇ ಏತು ಬೇಲಂಡು. ಓ ಅಣ್ಣ ಕುಕ್ಕುದಪ್ಪ ಅವಳು ಮೇಲೆ ಕಟ್ಲನ್ನ ಒಯ್ಕ್ ಕುಕ್ಕು ತಪ್ಪು ಒಯ್ಕಂದ ಎನ್ನ ಕೊಲ್ಲಿಗೆ ದಕ್ಕೆರವು ಮಾರ್ಲೇರ್ಲಕ್ಕ ಅವಳು ಡೆಕೋರೇಷನ್ ಗತ್ತೆ ಕಟ್ಲವೇನು ಅಣ್ಣ. ವಾ ಬಾರಿನ ಸರ್ತ ಉಂಟದು ಕಟ್ಟದು ಬಿಡ್ಲಿ ಪೂರ ಎಂಡ ಕೆಂಡ ಆಪುಂಡ ಹೆಚ್ಚಿನ ಅವಸ್ಥೆ ಮಾರ ನಿಕ್ಲ ಒಂಜೊಂಜಿ ನಿಕ್ಲೆ ನಮ್ಮೊಂದು ಕುಲುಂಡ ಶೇ ನನ್ನ ಏತು ಬೇಲೆ ಉಂಡು. ಮದ್ಮೆದ 25ನೇ ವರ್ಷ ಒಂಜಿ ಫಂಕ್ಷನ್ ಮಲ್ಪುಗ ಬಣ್ಣದ. ಓ ದೇವರೇ ಕ್ಯಾಟ್ರಿಂಗ್ ದಕ್ಲಿಗೆ ಪಂತೆನ ಇಜ್ಜನ ಕ್ಯಾಟ್ರಿಂಗ್ the ಪೂವಪ್ಪಣ್ಣನು ಪೀಟೆ ನಾಡೋಡತಿ. ಆಹಾ ಪೂವಪ್ಪಣ್ಣ ನಮಸ್ಕಾರ, ಯಾನು ವಚನ ವಾತಿರ್ನು ಅನ್ನ ನನ್ನ ಕ್ಯಾಟ್ರಿಂಗ್ the ನೆನಪುಂಡತ್ತೆ. ಓ ಮಗೆ ಆರ್ಡರ್ ಕೊಡ್ತೇನಾ? ಸರಿ ಸರಿ ಸರಿ. ಆ ಬುಡ್ಪ ಮಗೆ ಆರ್ಡರ್ ಕೊಡ್ತೆ. ವಂಶಕ್ಕೆ ಮಗ ವಂಶಕ್ಕೆ ಓಲಮ್ಮ ದಾದಮ್ಮ
ದಾದೆ ಬೇಲದ ಬೀಸಿ ಲೆಪ್ಪುಂದಾಗಿ.
ದಾದ ಅಂಚಿಂತ ಬೇಲೆ ನಿನ್ನ
ದಾಸಿಮಿನ ಮೂರೊಂದಿತ್ತೆ.
ದಾಸೆ ಮೀನು ಮೂರುವರೆ ಮೈರ್ಲ ಪೋಬ ದಕ್ಕ ಮೇಲ್ಪ ಮಾರ್ಲೇರ್ಲಕ್ಕ.
ಬಕ ದಾಸಿಮಿ ಪಾಡು ಇತ ಲೆತ್ತಿಂದಾದ ಬಿಸಿ ಇತ್ತದ ಲೆತ್ತಿಂದಾದ.
ಬಿಸಿ ಬಿಸಿ ಉಪ್ಪನೆ. ಈತ ಕ್ಯಾಟ್ರಿಂಗ್ ಆರ್ಡರ್ ಕೊಡ್ತಾಗೆ ದಾದ ಆರ್ಡರ್ ಕೊಡ್ತಾ
ಎಂಕ್ ಜವಾಬ್ದಾರಿ ಉಂಡಿ ನಾನು ಆರ್ಡರ್ ಕೊಡ್ದಾತುಂಡು.
ಅಂದ ಜವಾಬ್ದಾರಿ ಪನಿಗೆ ದಾದ ಆರ್ಡರ್ ಕೊಡ್ತಾ
ಹಾಕ್ಲೆ ಆರ್ಡರ್ ಕೊಡ್ತಾನೆ ಗಂಜಿನ ಚಟ್ನಿ ಅಂತ.
ಎನ್ನ ಸಾವ ಮದ್ಮೆದ 25ನೇ ವರ್ಷ ಮಾರಾಯ.
ಪಪ್ಪ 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 ಬೇಜಾರು ಮಾಡ್ಪೂಜಿ.
ಹಾ ಹಾ
ರಡ್ ಪೀಸ್ ಕಬಾಬ್ ಅಂತ.
ರಡ್ಡ್ ಪೀಸ್ ಕಬಾಬ್ ಏರಿಗ
ಇದೇ ಲೆಂಕ್ಲ
ಬತ್ತಿನಕ್ಲೆಗೆ ದಾದ ಬಲಸುನು ಮೇ
ನೇ ಆತ ಜವಾಬ್ದಾರಿ ಪಂತಾನು ಆರ್ಡರ್ ಕೊಡ್ತೆ ಕರೆಕ್ಟ್ ಕೇಳಿ.
ದಾದ ದಾದ ಹಾ
ಕರ್ಕುಂಬುಡದ ಓಡ್ದ ಉಪ್ಪಾಡು, ಕರುಕುಂಬುಡದ ಸಾರು, ಕಾಯ್ದ ಸುಕ್ಕ, ಅರಿತ ಪಾಯಸ, ಚಟ್ಟಂಬಡೆ ಒಂಜಿ ಬುಟ್ಟಿಡು ಫುಲ್ಲು ಐಕ್ ಸ್ವೀಟ್ ಬಾರ್ದು ಕೊಟ್ಟೆ.
ಹಾ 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 ಜಯ
ದಯಪಳ್ಳಿ ಉಂಡುದು ಪೋನಾಗ ನೆನಪು ಪಡ್ತಾ ಆರ್ನ ಸ್ವೀಟ್ ಆರ್ನ ಸ್ವೀಟ್ ಎಂದು.
ಒಂಜಿ ಮರತು ಪೋಣ ನಿಕ್ ಎನ್ನ ಒಂಜಿ ಫೋಟೋಕ್ ಗಂಧದ ಮಾಲೆ ಬಾರ್ದು ಎದುರುಡೊಂಜಿ ದೀಪಲ ಅಗರಬತ್ತಿಲ ದೀಯರೆ
ಅವು ಪಾಪ. ಹಾ ಓ ಅವು ನೆನಪೇಜ್ ಒಬ್ಬ ಇತ್ತ ಒನ್ಪಾನೆ ಅದೇ
ಇದೇ ಮೇಲಮ್ಮ ಏನ ಸಾಮಲ್ ಪರ್ನೆ ಪಿದಾರ್ದತ್ತ ಮತಿಮೆದ 25ನೇ ವರ್ಷ ಮಗ.
ಹಾ ದೇ ಓ ಪಪ್ಪ ಆ ತಕಲುಂಡಿ ಆನ ಮನಸ್ಸು ಬೇಜಾರುಂಡು.
ಹಾ ದಾದ ಹಾ
ಮದ್ಮೆ 25 ವರ್ಷ ಅಂತ ಇತ್ತ ಇಡೀ ಜವಾಬ್ದಾರಿ ಎಂಕತ್ತ ಆನ ಒಂಜಿ ಮದ್ಮೆಗೆ ಏನಾರ ಇದ್ದಾರ ಏತು ಬೇಜಾರು ಗೊತ್ತುಂಡೆ
ಅಂದು ಎಂಗಲ್ನ ಮದ್ಮೆ ಆಯ್ನೆಟತ್ತ ಮಗ ಈ ಬತ್ತೀನಿ
ಆತ್ರೆ ಓಳಿತ್ತೆ. ಹಾ ಮಳೆ ಓಳ ಇಪ್ಪೆನ್ ಸರಿ ಜವಾಬ್ದಾರಿ ಪಪ್ಪ ಮದ್ಮೆ ಆರ್ಡರ್ ಪೂರ ಕೊಡ್ತೇನೆ. ಆಕಳಿಗೆ ಸುಕ್ಕ ಕಬಾಬ್ ಅವು ಒಂದು ಪೂರ ಪಂತೆ ಪೂರ ಜವಾಬ್ದಾರಿ.
ಆ ಪಂತತ್ತ ಬಚ ಬಚ.
ಪಪ್ಪ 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 ದಾರತ್ಲಿ ಪೂರ ಬೇಲೆ ಮಾಡ್ತಾನೆ ಪೂರ ಬೇಲೆ ಮಾಡ್ತೆ ತುಲೆ ನೀರುಳ್ಳಿದ ಚೋಳೆತ್ತೆ ಆಯ್ತಾ ಚೋಳ್ದ ಮುಗ್ಗಿನಿ ಬೆಳ್ಳುಳ್ಳಿ ಚೋಳ್ದೆತ್ತೆ ಅವು ಮುಗ್ಗಿನಿ ಅಲ್ಲ ಒಂಜತ್ತ ಏತು ಚೋಳ್ದೆತ್ತ ಮುಕ್ಕಿಜಿ ಪಪ್ಪ.
ಹಾ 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 ಹೋಯ್ತ ಮಗವು
ಕ್ಯಾಬೇಜ್
ಕ್ಯಾಬೇಜ್ the choli, cabbage the choli
cabbage choli, ಬೆಂಡಿಕಾಯ್ದ ñೋಲಿ ಹೆಂಗ್ ಗೊತ್ತಿದೆಯಾ ಹೆಂಗ್ ಗೊತ್ತಿದೆ ಜವಾಬ್ದಾರಿ ಜಂಕ್
ಈ ಪೋಲಿ ಮಾರ್ಲೇರ್ಲಕ್ಕ ಮಾತ ಪಾತ್ರ ಮಾತ ನೇನ್ ಮಾತ ನಮ್ಮೊಂದು ಯಾನ್ ಫಂಕ್ಷನ್ ಮಲ್ಪಾರ ಪಿದಾಡು ಅತ್ತ
ಹಿರೇಗೆ ಮಾರ್ಲಿ
ಅಂದ ಮಗ ಉಂದನಂಜಿ ಸರಿ ಪಂಡ ಎಂಕ್ ಮರ್ಲೆ ನನ್ನ ದಾದ ಬೇಲೆ ಬಾಕಿಂಡು. ಓ ದೇವರೇ, ಓ ಬೇಲೆ ಬಾಕಿಂಡು ಬನ್ನಾಗ ಸೌಂಡ್ಸ್ ಅಂಡ್ ಲೈಟ್ಸ್ ಮೊಕ್ಕಲು ಓಲ್ಲೇರು ಮೂಜಿ ದಿನ ದುಮ್ಮು ಮಕ್ಕಳೇ ಬಂತೆ ಉಲ್ಲೇರ ತೋಜ್ವೇರ ಒಂಜಿ.
ನಮಸ್ಕಾರ.
ನಮಸ್ಕಾರ. ಬರಿಟ್ದಿಲ್ಲ ಆ ಬುಲೆಟ್ ದಾನೆ ಅಡ್ಡ ಪಾಟ್ನಿ.
ಆ ಬುಲೆಟ್ ಅಡ್ಡ ವಾಟ್ನಿ ಎತ್ತವು.
ಬೊಕ
ಅಡ್ಡ ಬೂರ್ನಿ.
ದಾಯಗ್
ಐಟ್ ಸ್ಟೈಡ್ ಸ್ಟ್ಯಾಂಡ್ ಇಜ್ಜಿ.
ಎಂಕುಲು ಸ್ಟ್ಯಾಂಡ್ ಇಜ್ಜಿನ ಅಡ್ಡ ಪಾಟ್ನಿ.
ಅಡ್ಡ ಪಾಡ್ನಿ.
ಅಡ್ಡ ಪಾಟ್ನಿ.
ಅತ್ತೆ ನಿಕುಲೊಂಜಿ ಬರ್ಪುನ ಪೊರ್ತ ಊರುಡೊಂಜಿ ಬಾರಿ famous sounds Bhoja sounds and lights ಐಕೋಸ್ಕರ ನಿಕ್ಲೆಗ್ ಒಂಜಿ ಆರ್ಡರ್ ಕೊರ್ತೀನಿ ನಾನು. ಅತ್ತೆ ಭೋಜಣ್ಣೆ ಒಲ್ಲಿರಿಯ ನಿಕುಲು ಭೋಜನ ಜೋಕುಲ.
ಭೋಜನ ಜೋಕುಲ ಆರ್ನ ಇಲ್ಲ ಗೊಬ್ಬೊಂದುಲ್ಲೇರು. ಒಂದು ಭೋಜನೆ ಮುಲ್ಲೇರು.
ಇರ್ ಭೋಜ.
I am Bhoja Bhoja Bhoja.
ಅತ್ತೆ ಸೌಂಡ್ಸ್ ಮತ್ತೆ ಲಾಯ್ಕಾವಡು.
ಸೌಂಡ್ಸ್ ಪೂರ ಲಾಯ್ಕ್ ಆಪುಂಡು ಇರ್ ದಾಯ ಮಂಡೆ ಚನ್ಪುನಿ.
ಅಂದು.
ಇಮ್ಮೆಲ್ಲತ.
ಯಾನಲ್ಲ ಯಾನಾರ್ನ ಮೇನ್ ಇರು.
ಈ ಎನ್ನ ಪಡಿಕೆ ನಮೆ.
ಅಂಚತ್ತು.
ಬೊಕ ಮೇನ್ ಇರು ಪನ್ಪ.
ಇರ್ನ ಮೇನ್.
ಆ ಮೇನ್.
ಮೇನ್ ತೆಕ್ಕವನ್ ಪೊತ್ತವನ್ ಪುರ ಯಾನೆ.
ಸ್ವಿಚ್ ಆಫ್ ಲ ಸ್ವಿಚ್ ಆನ್ ಲಾಯನಿ.
ಆಯನೇನ?
ಎಂಜಿನ ಪನ್ಪರು ಒಂಜಿ ಟೈಮುಡು ಟ್ಯಾಬ್ಲೋಡು ವೈರ್ ಬುಡೊಂಜಿತ್ತಿನಾಯಿ.
ಬೊಕ ಇತ್ತ
ಇತ್ತೆಲ್ಲ ವೈರೇ ಬಿಡ್ಪುನ್.
ಸರಿ, ಫಂಕ್ಷನ್ ಗ್ರ್ಯಾಂಡ್ ಆವಡು ದಾಲ ಕಮ್ಮಿ ಆರ ಬಲ್ಲಿ ಒಂಜಿ 2000 ಮಿನಿಚರ್ ಬಂತೆ ಅರೇಂಜ್ ಮಲ್ತಾರ.
2 ಲಕ್ಷ ಖರ್ಚಾಪುಂಡು.
ಎಂಚಿನ ಅವಸ್ಥೆಯ ಎನ್ನ ಇಡೀ ಫಂಕ್ಷನ್ ಖರ್ಚಾಪುನು 1 ಲಕ್ಷ, ನಿನ್ನ ಮಿನಿಚರ್ಗೆ 2 ಲಕ್ಷನ?
ಬಾಂಬೆ ಬಾಂಬೆ എടുത്ത് ಪಂತೇನ್ 2 ಲಕ್ಷ ಖರ್ಚಾಪುಂಡು.
ದಾತೆಕ್ ಮಾರ 2 ಲಕ್ಷ?
ಮಿನಿ ಚೇರತಿ.
ಮಿನಿಚರ್ಗೆ ಉಳ್ಳಾರ ಹತ್ತು.
ಬೊಕ
ಚಿಕ್ಕ ಬುಕ್ ಚಿಕ್ಕ ಬುಕ್ ಚಿಕ್ಕ ಬುಕ್ ಲೈಟ್.
ಆ ಚಿಕ್ಕ ಬುಕ್ ಲೈಟ್ ಯಾನ್ ಜಸ್ಟ್ ಪಂಚಿಗೆ ಬನ್ನಿ.
ಇತ್ತೆ ಫಂಕ್ಷನ್ ಮಾತ ಎಡ್ಡೆ ಅವಡು ಗೊತ್ತಾಯ್ಜಾ?
ಅವ.
ನಿಕುಲು ಎಂಚಿನ ಮಾತ ಕಂತಾರೆ?
ಪೂರ ಲೈಟ್ ಬರೋ ಕಂದ.
ಒಂಜಿ ನಿಮಿಷ, ಒಂದು 15 20 ಮಿನಿ ಉಂಡ.
ಬಜಿ ಅರ್ಬುದ ಪರಬೆ ಮಾರ. ಆಜಂತ 25ನೇ ವರ್ಷದ ಆನಿವರ್ಸರಿಗೆ 15 ತಲೆ ಇರುವುದಕ್ಕೆ ಏನೊಂದು.
ನೇ ಇರೇಗ 15 ತೀರುವದ ಒಂದು ಒಂಜಿ ನಲ್ಪದ ಮೀನಿ ಬೋರ್ಡ್ ನಂಡ ಆಟ ಒಂಜಿ 4 ನಂಬರ್ ಉಂಡು ದೇತೊಂದು.
ಏರ್ನ?
ಆಂಟಿನ.
ಯಾನ ಅವು 10 ಪುಣ್ಯಾತ್ಮ ಪಣ್ಣಿನಿ.
ಬೊಕ
15 20 ಜನರೇಟರ್ ಉಂಡ.
ಆ ಜನರೇಟರ್.
ಜನರೇಟರ್ ಉಂಡು. ಎಂಕ್ ಜನರೇಟರ್ ಪಂಡ ನೆನಪಾಂಡಿ ಎಂಗ್ಲೆ ಮುರಾನಿ ಕಕ್ಕೆ ಬದರ್ ಒಂಜಿ ಪ್ರೋಗ್ರಾಮ್ ತಿಕ್ಕಿನಿ. ಪ್ರೋಗ್ರಾಮ್ ಪೂರ ಆಯ್ ಬೊಕ್ಕ ಬರ್ರೆ ಗಾಡಿ ಉಂಡಿ.
ಬೊಕದಾದ
ಬರ್ರೆ ಗಾಡಿ ಜನ ಬೊಕ್ಕ ಜನರೇಟರ್ ಕುಲೊಂದು ಬೈದಿ.
ಅತ್ಯ ಜನರೇಟರ್ ಕುಲೊಂದು ಬರ್ರ ಅಪುನ.
ಅಟಿಟ್ಯೂಡ್ ಟೈರ್ ಇಜ್ಜ.
ಅಂದು ಜನರೇಟರ್ ಮಿತ್ತಿ ಅಂಕುಲ್ನಿ ಬೇರೆ ಪಿರಾಡ್ದು ನೂಕಿನ್.
ಆ ಜನಕ್ಕೆ ಬಚ್ಚಿಜ.
ಅರೆಗೆ ಏತು ನೂಕುನಲ್ಲ ಬಚ್ಚು ಜತಿ.
ಹೆಚ್ಚಿನ ಸಾವು.
ಜನರೇಟರ್.
ಆ ಅಂಚಮನ್ ಕರ್ಮ.
ಫಂಕ್ಷನ್ ಗ್ರ್ಯಾಂಡ್ ಅವಡಣ್ಣ.
ಫಂಕ್ಷನ್ ಗ್ರ್ಯಾಂಡ್ ಆಪುಂಡು ನೀರು ದಾಲ ಮಂಡೆ ಚಾನ್ ಪಡ್ಚಿ ಯಾನ್ ಬತ್ತಿಲ್ಲಕ ನೀರ್ನ ಇಲ್ಲದ ಫಿರೋಡು ಬಾಕಿಲ್ಲ ಪಂಜಿ ಗೇಟ್ ಬೋರ್ಡ್ ತುಯ್ಯೆ ಸಂಕ್ಷಿಪ್ತ ವರದಿ ವಾಚನ ಇಂಜಿನೆ.
ಅವು ಎನ್ನ ಮಗಲ್ನ ಎನ್ನ ಬೊಡೆದಿನ ಎನ್ನ ಪುದರ್ ಒಟ್ಟು ಸೇರಿದು ಸಂಕ್ಷಿಪ್ತ ವರದಿ ವಾಚನ.
ಎಂಚಿನ ಒಂಜಿ ಕಾಂಬಿನೇಷನ್ ಮಾರ.
ಅನ್ನಂದು.
ಸಂಕ್ಷಿಪ್ತ ವರದಿ ವಾಚನ ಇಲ್ಲದ ಪುದರ್.
ಎನ್ನ ಮಗಲ್ ಸಂಕ್ಷಿಪ್ತ, ಎನ್ನ ಬೊಡೆದಿ ವರದಿ, ಯಾನ್ ವಾಚನೆ.
ಅಂಚಾತೆ.
ಅವಡು ಫಂಕ್ಷನ್ ಮತ್ತೆ ಗ್ರ್ಯಾಂಡ್ ಅವಡು ಊಲ ಕಮ್ಮಿ ಆರ ಬಲ್ಲಿ.
ಫಂಕ್ಷನ್ ಗ್ರ್ಯಾಂಡ್ ಆಪುಂಡು they ಇರ್ನ ಸಂಕ್ಷಿಪ್ತ ವರದಿ ವಾಚನ ಅತೆ.
ಇರೇಗ ಮದ್ಮೆ ಆತನ?
ಎಂಕ ಮದ್ಮೆ ಆತನು.
ಇರ್ನ ಬೊಡೆದಿನ ಪುದರ್ದದ?
ಎನ್ನ ಬಡಜಿನ ಪುದರ್ ಸಮಾರೋಪ.
ಈರ್ನ
ಎನ್ನ ಸಮಾರಂಭ.
ಅತಿ ಓಲ್ಲ ಉಪ್ಪುಂಡ ಇಂಜಿ ನಮ್ಮ ಪುದಾರು.
ಈರ್ನ ಸಂಕ್ಷಿಪ್ತ ವರದಿ ವಾಚನ ಆಪುಂಡು ಎನ್ನ ಸಮಾರಂಭ ಸಮಾರಂಭ ಆಪುಜ.
ದೇವೋ ಈರ್ನದಾದ ಒಂದು ಪಂಚ ಇನ್ನು ಸಾವಿರದ ಪಂಚ ಈರ್ನ.
ಪಂಚ ಏತ್ ಪಂಚಿ ತಿಕ್ಕು ಜಿಮ್ಮೆ ಒಟ್ರಾಸಿ ಪಂಚ ಅಂತಂದು ಪೋಪಿನ
ಪಂಚ ನಾನ ಇತ್ತೆ ಎನ್ನ.
ನಿನ್ನ
ದೇ ಎನ್ನ ಅಜ್ಜಿಯರ್ಲ ಅಜ್ಜಿಲ ಎತ್ತೀರು ಅಕ್ಲು ಭಯಂಕರ ಪೇಪರ್, ಭಯಂಕರ ಪೇಪರ್ ಒಂಜಿ ಈತಿಲ್ಲ ಸುದ್ದಿ ದಿಕ್ಕೇರ ಗೊತ್ತುಜ್ಜಿ ಅನಿ ಇಡೀ ಊರುಗು ಪಂಡದಾನ್.
ಅಂದ ಎಂಜಿನ
ಅಕ್ಲೆಗ್ಲ ಪುದಾರುಂಡು. ಉದಯವಾಣಿ. ಅಜ್ಜರ್ನ ಪುದಾರ್ ಉದಯ, ಅಜ್ಜಿನ ಪುದಾರ್ ವಾಣಿ. ಅಂಚೆನ ಪಪ್ಪಳಮ್ಮಲ ಅಂಚೆನೆ ಭಯಂಕರ ಪೇಪರ್ ಎಲ್ಲೇ ಸುದ್ದಿ ದಿಕ್ಕನು ಇಡೀ ಊರು ಪಣೊಂದು ಬರ್ಪು.
ಅಂದ ಎಂಜಿನ
ಅಕ್ಲೆಗ್ಲ ಪುದಾರುಂಡು. ಜಯ ಕಿರಣ. ಅಮ್ಮನ ಪುದಾರ್ ಜಯ, ಪಪ್ಪನ ಪುದಾರ್ ಕಿರಣ.
ಅಂಚೆ ಎನ್ನಪ್ಪೆ ಮೇಲ ಪೇಪರ್ ಮಲ್ಲ ಪೇಪರ್ ಒಂಜಿ ಚೂರು ಸುದ್ದಿ ಯಾರೆ ಇಡೀ ಊರ್ಗು ಪಬ್ಲಿಷ್ ಮಂತಾನ್.
ಅಂದ ಅಂದ
ಎನ್ನ ಅಂಬೆರ್ನ ಪುದರ್ ವಿಜಯ, ಅಪ್ಪೆನ ಪುದರ್ ವಾಣಿ, ವಿಜಯವಾಣಿ.
ಅವು ಎನ್ನ ಮಗೆ ವಂಶಿಕ್.
ಬಂಚಿಕ್
ಬಂಚಿಕ್ ಹತ್ತು ಮಾರಾಯ, ವಂಶಿಕ್.
ನೆಂಚಿನೆ ಬ್ರಹ್ಮರ ಕಸಲ ಕುಲ್ಲೆ ಮಾರ. ಎಂಜಿನೆ ಆ ಕೂಲಿಗೆ ಸರಿಗೆ ಬಾಟ್ರೆ ಆತಿಜ?
ಸರಿಗೆ ಪಾಡ್ರೆ ಅಂದ್ ಕಂತಿತ್ತ ಆಯಕೊನದು ಅಗಾರು ಬಾಡಿ.
ಕೂಲಿದ ಸರಿಗೆ ನಾಗರ್ಗ ಪಾಡ್ನ ಆಯ ಅಗರ್ಗ ಸರಿಗೆಲ್ಲ ಪಾಡುವೆ, ಅಗರ್ ಲಾಗೆಲ್ಲ ಲಾಗಿ.
ಅಗಾರ್ಗ ಬಾಡಿ.
ಎಂಚಿನ ಅವಸ್ಥೆ ಮಾರ. ಅದೇ ಇತ್ತೆ ಇರೆಗ್ ಇರ್ನ ಮಗಲು ಇರ್ನ ಬೊಡೆದಿ ಇರ್ನ ಪುದರ್ ಪಾಡ್ದಾರು, ಇರ್ನ ಮಗನ ಪುದರ್ದ ಮೆನ್ಷನ್ ಮಂತಿಜಾರು.
ಒಂದು ಬಣ್ಣ ನಂಕು ಪುಟ್ಟಿದಿನತ್.
ಎಂಚ ಆ ಬಕ್ಕ ನಾಯಿಗೆ ಪುಟ್ಟುದಿನೇ.
ಒಂದು ನಂಕು ಪುಟ್ಟುದಿನತ್.
ಹೇ ಹಿಂದೆ ಹಿಂದೆ
ಏ ಎಂದೇ
ಆ ಮಿ ವಿಡಿಯೋ ತೂತೆ ಬಾರಿ.
ದಾಲೆಜ್ಜ ಅಕ್ಕುಲು ಸೌಂಡ್ ದಕ್ಕುಲು ಆತಿ.
ಮಕ್ಕಳಿಂದ ಸೌಂಡ್ ದಾಕಲ.
ಇಂಬೆ ಎಂಕ್ಲೆ ಪುಟ್ಟುದಿನತ್ತು.
ಬಕ ಆ ಅಂಬೆ ಪಾರ್ಕು ಪುಟ್ಟುದಿನ.
ಒಂದು ಪರ್ಕೆ ಪುಟ್ಟುದಿನಿ.
ಏ ಏ ಎನ್ನಿ
ಪಾರ್ಕು ಗತ್ತು ಎಂಕ್ಲೆಗೆ ಅಂಡ ದೇವೇರ್ನ ಪರಕೆಗೆ ಪುಟ್ಟುದಿನಿ.
ಬಕ
ಪರಕೆ ಪರಕೆ ಸರಿ ಇದ್ದ ನಿಕ್ಲು ಸೌಂಡ್ ದಾಕಲ.
ಪರಕೆದ ಸಣ್ಣ.
ನೇ ಶಿವಪ್ಪ ಅಂಕಲ್.
ಏ ಏರಿ ಏರಿಯಾ ಶಿವಪೇರು ಪುವಪೆ.
ಬಕ ಬಕ ನೇ ಪವ ಅಂಕಲ್.
ಇದು ಒಂಜ ಬಟ್ ದೀಪತೆನಿಕ್ ಒಂಜ ಪುವಪೆ ಅಂದ್ ಪನ್ ಇಜ್ಜಿನ ಅಂಕಲ್ ಅಂದ್ ಪನ್ ರಡ್ಡೆಲ್ಲ ಒಟ್ಟಿಗೆ ಸೇರ್ಸದ ಪನುಚಿ.
ದಾದೆ ಪುವಪ್ಪ ಅಂಕಲ್ ಬಚ್ಚತಿ ಇತ್ತ ಎಂಕ್ ಜವಾಬ್ದಾರಿ ಉಂಟು, ಮಸ್ತ್ ಜವಾಬ್ದಾರಿ ಉಂಟು. ಪಾಪ ಟೆಸ್ಟ್ ಮಾಡ್ಪೇನೆ ಮಕ್ಕಳು ಸೌಂಡ್ ದಾಕಲ ಅಂದ ಟೆಸ್ಟ್ ಮಾಡ್ಪೆ. ನಿಕ್ಲ ಸಾಂಗ್ ಉಂಟು, ಸಾಂಗ್ ಹಾ ನಿಕ್ಲ ಸಾಂಗ್ ಉಂಟಾ?
ಸಾಂಗ್ ಏತ್ರ ಏತ್ರ
ಎಲ್ಲ ಈ ಮೇರ್ನ ಆನಿವರ್ಸರಿಗೆ ಸಾಂಗ್ ತೂಲೆ.
ಜವಾಬ್ದಾರಿ ಉಂಟು.
ಡಿಜೆದ ಸಾಂಗ್ ಒಂದು ಆಗ್ಬಿಡು.
ಹಾ ಟೆಸ್ಟ್ ಮಾಡು, ಟೆಸ್ಟ್ ಮಾಡು, ಪಳ್ಳೆ ಪಳ್ಳೆ. ಮಧ್ಯದ 25 ವರ್ಷ ಇನ್ನು ಸಾಂಗ್ ಬೊಡ್ಚಿ ಬೇತ ಬೇತದಲ್ಲ ಉಂಡ ಬೇತ
ಬೇತೆ ಉಂಟು.
ಬೇತೆ ಪಾರ್ಟಿ ದೊಂಡು.
ಪಾರ್ಟಿ ಪಾರ್ಟಿ ನಮ್ಮ.
ಎಡ್ಡೆ ಸಾಂಗ್.
ಹ್ಮ್.
ಬೊಚ್ಚಿ.
ಊಟಿ ಪಾಟಿಲು.
ಬೊಚ್ಚಿ, ಊಟಿಲ ಬೊಚ್ಚಿ, ಪಾಟಿಲ ಬೊಚ್ಚಿ.
ಗಮ್ಮತ್ತು Dance ಬರಪುಂಡು.
ಬೊಚ್ಚಿ ಬೊಚ್ಚಿ ಬೊಚ್ಚಿ, ನಿಕ್ಲ ಓಲಾಂಡ ಲೈಟ್ Music ಪಾಡಿ, ಲೈಟ್ Music.
ಸಾಂಗ್ ಪ್ಲೇ ಯಾ ಮಲ್ಪ.
ಈ ಮಲ್ಪ.
ಸಾಂಗ್ ಎರಡು ಎನ್ನ ಸಾಂಗ್ ಕೇಳಲೆ ಕರೆಕ್ಟ್ ಕೇಳಲೆ ಎಂದೆಂಡು.
ಉಂದಾ ಉಂದಾ.
ಇನ್ನು ಸಾಂಗ್, ಇನ್ನು ಸಾಂಗ್.
ಉಂದಾ.
ಇಂದಾವ ಎಂಕಲ್ನ ಜೈನ ಪುಕುಲಿ ಆಪುಂಡ.
ಏ ಏ ಏ, ಏನ ಆಗ್ತದ್ಯಾ? ಪುಕ್ಕಲಿ ಬಂದ ದಾದ ಕೊರಿಯಾದ ಹೃದಯ ತಿಗಲೆ.
ಇದೇ.
ಆಯ್ ಪನ್ಪುನು ಕೊರಿಯಡ್ ಹೃದಯ.
ತಿಗಲೆ.
ಹೃದಯಗ್ ಪುಕ್ಕುಲಿ ಪನ್ಪಿನಿ.
ಇತ್ತೆ ನಮ್ಮ ಪುಕುಲಿ ಹಾಕಲ್ಲ ಹೃದಯನ.
ಅಣ್ಣ.
ಅಪ್ಪಗ ನಮ್ಮ ಹೃದಯ ಹಾಕಲ್ಲ.
ಪೋದಕ್ಕೆ ಕೇಳು ಪೋ. ಹಾ ಅಂಚ ದಾದಾ ಅಳಚನ ದಾದಾ.
ಅವೇ ಅವೇ, ಇತ್ತೆ ಒಂಜಿ ವೇಳೆ ಉತ್ತರ ಕೊರಿಯಡು ತಿಗಲೆ ಪಂಡ ಪುಕುಲಿ ಆತ.
ಅನ್ನ.
ಒಂಜಿ ವೇಳೆ ಅಲ್ಪ ಹೃದಯಘಾತ ಅಂಡ ಪುಕುಲಿಘಾತ.
ಈ ಐತೆ ಇಲ್ಲ ತಮಾರ ಬಿದವಲ್ಲ ಕರ್ಮ ಪಾಪ ಇಂಜಾತ ಇಂದಾತ.
ಉಂದಾ ಉಂದಾ.
ಇಂದಾವತ.
ಇಂದಟೊಂಜಿ ಇಂಪುಂಡು.
ಇಂಪುಂಡು ಅಂದ.
ಎಂಚ?
ಲೈಟ್ Music ಅತ್ತ.
ನೆಟ್ಟಿ ಇಂಪುಂಡ ಪುಕುಲಿಟಿ ಸಾವ್ದ ಇಂಪೈರ್.
ಏ ಐನ್ ಏಸಲ್ ಪತ್ತೋಣ ಮಾರೆ.
ಅತ್ತಿ ಅವನೊಂಜಿ ಲೈಟ್ Music ಗೊತ್ತಾಯ್ಜಾ?
ಸರಿ.
ಯಾಪಲ ಒಂಜಿ ಜನಕ್ಲೆಗ್ ಹರ್ಟ ಯಾರಬಲ್ಲಿ, ಆ ಡಿಗಿ ಡಿಗಿ ಗುದ್ದಾರ ಬಲ್ಲಿ ಲೈಟ್.
ಅಲ್ಲೇ ಒಂದು ಲೈಟ್ Music ಬಂಡದಾದ.
ನಿಜ.
ಲೈಟ್ Music ಬಂಡದಾದ.
ಲೈಟ್ Music ಬಂಡ Music ಪಾಡ್ದೆ ಟಾರ್ಚ್ ಲೈಟ್ ವಾಡ್ನು.
ಆ Music ಬಂದಾಗ ಟಾರ್ಚ್ ಲೈಟ್ ಮಾಡ್ದು ತೂಪುನ ಅಂದ.
ಎಡ್ಡ ಟ್ಯಾಲೆಂಟ್ I, ಎಡ್ಡ ಟ್ಯಾಲೆಂಟ್ ಸೂಪರ್. ಮುರಣಿ ಮುರಣಿ ಬಲಿಮೆದಾರ್ ಪಂಡಿನಿ ಆಯ ಮುಟ್ಟಿನ ಬಂಗಾರ ಪುಂಡು.
ಏ ಲೇ ಓ.
ಅದೇ.
ಆತಿ ಎಡ್ಡೆ ವಿಷಯ ಮುಟ್ಟಿನ ಬಂಗಾರ ಪುಣು ಐಕ್ ದಾಯ ಬುಲಿಪುನ್ ಮಾರ.
ಎಜ್ಜ.
ಬುಲಿಪುಂದಾಗ್.
ಪರಿಕಾಯ ಬಂದ ನಾಜಿರಾಂಡಿ.
ಹೌದಾನೆ?
ಮುಟ್ಟಿನ ಬಂಗಾರ ಪೂಜ ಎನ್ನ ಬಂಗ ಹೆಂಗ್ ಗೊತ್ತನು? ಆ ದೇವ್ರ ದೆಯ್ಯಿ ನಮ್ಮನ್ನ ದಾಯ ಶಿಕ್ಷೆ ಕೊಡ್ತೇನೆ. ಆ ಭಟ್ರ ಹೆಂಗ್ ದಿಕ್ಕೊಡೆ ಹೆಂಕ್.
ಆನ ಮಲ್ಲೆಜ್ಜಿ ಆಯ್ನ ಆಯ್ನಾತ್ ಬೇಗ ಪಡ್ಕೆ ಮುಟ್ಟಿನ ಬಂಗಾರ ಪುಂಡ.
ಅಗೆ ಬಾ, ಅಗೆ.
ಬಲ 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 ಬಲ.
ಯಾ ಪಂತ ನಾನು ಪೊಗ್ಗಾರ ಕೊಡ್ತೀನಿ. ನನ್ನ ಜಾಗೆ ಕಾರ್ಜಿ ಒಂದಿಲ್ಲ, ಮೂಜಿ ಕಾಸೆ ಹೆಂಗೆ ಅಡ್ಡ ಕಾರ್ಜಿ ಒಂದಿಲ್ಲ ವೈಕ ಸೂಪರ್.
ಆನ ಆನ ಟೆಸ್ಟ್ ಮಾಡ್ಬೇಕಾ?
ಟೆಸ್ಟ್ ಮಾಡ್ಬೇಕಾ?
ಟೆಸ್ಟ್ ಮಲ್ಪ್ಲೆ ನಿಕ್ಲು ಓಡೆ ಮಾತ ಎಂಚಿನ ಮಾತ ಬೋರ್ಡ್ ಎಂಡಕೇನ್ಲಿ.
ಆ ಒಂದೇ ಒಂದೇ ಜುಲೈ ಅದಕ್ಕೆ ಟೆಸ್ಟ್.
ಉಲೆ ತಿಕ್ಕೋಡ ಸರಿ ಸರಿ.
ಟೆಸ್ಟ್ ಟೆಸ್ಟ್ ಈ ಮನ್ಪು.
ಜಾಸ್ತಿ ಯಾಮನ್ ಪೂಜಿ ಮುರಾಣಿ ಕರೆಂಟ್ ಶಾಕ್ ಹಾಕುದು ಯಾಮನ್ ಪೂಜಿ.
ಆ ಒರಲ ಕರೆಂಟ್ ಶಾಕ್ ಹಾಕುನ ಮಾರ.
ಬಗ.
ಪೂರ ತಿಕ್ಕಲ ಕರೆಂಟ್ ಶಾಕ್ ಹಾಕುಜಿ.
ಹಾ ಕೊರು ಇನಿ ಮಾತ್ರ. ಹಾ ಸರಿ, ಸ್ಕಿನ್ ಔಟ್ ಅನ್ಪೆ.
ಹಾ ಒಯ್ತೆ.
ಚೋಲಿ ಜಾರವೇ.
ಒಯ್ತೆ ಇಂಜಿನ.
ಮಯಾರ್ಥ ಮಾರೆ.
ನಾವು.
ಈ ಜತ್ತು ಬೋಜ ಕರಂಚೆ ಸಿಕ್ಕದಪ್ಪ್ಯ ಮಾರ್ಲೇರ್ಲಕ್ಕ
ಪಂಡೆ ಟೆಸ್ಟ್ ಮಲ್ಪುಜಿನ್ ಟೆಸ್ಟ್ ಟೆಸ್ಟ್ ಬೋದು ಒಂಡೆ ಆತು ಮಾರೆ.
ಅಯ್ಯೇ ಪಾಡಿ ಪಾಡಿ ನಿಂಗೆ ಕೇಳಿ ಐಕೆ ಪಾಡಿ ಜಾನ್ ಅಂಚ ಸಾರಿ ಮಿಸ್ ಗಾರಿ ಇದು ಎಂಕ್ ಕೊಂಚ ಡೌಟ್ ಉಂಟು.
ಪೋತು
ಅಂಚ ಅಂಚ ಪ್ಲೇ ಪಾಪ ಜವಾಬ್ದಾರಿ ಮನುಷ್ಯ ಯಾನು ಅಂಚ ಪ್ಲೇ. ಪಾಪ ಎರುಳ್ಳಾತೆ ಎಂಕ್ ಕೊಂಚ ಡೌಟ್ ಉಂಟು. ಇಕ್ಕ ಸೌಂಡ್ ಹಾಕ್ಲಂದಾತ
ಅಂದು
ಸೌಂಡ್ ಹಾಕಲ್ಲ
ಸೌಂಡ್ ಹಾಕ್ಲಂದಾತ ಇತ್ತ ನಮ್ಮ ಪಾತನಾಗ ಮೈಕೊಂಡು ಸೌಂಡ್ ಜಾಸ್ತಿ ಬರ್ಪುಡ ಅದು ನಮ್ಮ ಬಾಯಿಡ್ ಸೌಂಡ್ ಜಾಸ್ತಿ ಬರ್ಪುಡ.
ಅಂದು ಎಂಜ ಎಂಜ ಹಾ
ನಮ್ಮ ಪಾತೆರ್ನಾಗ ಮೈಕೊಂಡು ಸೌಂಡ್ ಜಾಸ್ತಿ ಬರ್ಪುಡ ಅದು ನಮ್ಮ ಬಾಯಿ ಸೌಂಡ್ ಜಾಸ್ತಿ ಬರ್ಪುಡ. ಹಾಕಿದ್ದ ಹೇಗೆ
ಇತ್ತೆ ಸೌಂಡ್ ಎನ್ನ ಕೈಟ್ ಜಾಸ್ತಿ ಬತ್ತಿನ ನಿನ್ನ ಕೆಪ್ಪೇರ್ ಜಾಸ್ತಿ ಬತ್ತಿನ ಅಂದಾಜಾಂಡ.
ಹೆಂಗಿತ್ತ ಅಂದ ನಾನು ಪೋಯಿನ ಹೋದ ನಾನು ಇಂಚಡೆ ಅನ್ಪುಣೆ ನಾನು ಇನ್ನೊಂದು ಎಂಕೊಂಚ ಬಂತಲ್ಲ ಅಮ್ಮೇನಾ ಈನ ಒಂದು ಅಮ್ಮೆ ಒಳ ದಿಕ್ಕು ಎಂಕ್ 25 ಆನಿವರ್ಸರಿ ಎಂಕ್ ಬಂದೇನೆ ಎಂಕ್ ಎಂಕೊಂಚ ಕೊಡೊಂಜಿಲ್ಲ ಕೇಂದ್ರುಂಡು
ದಾದ
ಆಗಿತ್ತೆ ಅಲ್ಪ ನೆನಪಾಯಿನಿ
ಚೂರು ತತ್ತಿತ್ತಂಡೆ ಒಪ್ಪ ಇತ್ತ ಇರ್ನ 25 ಆನಿವರ್ಸತ್ತ ಎಂಕ್ಲ ಮದ್ಮೆ ಅವಳು ಎಂಕ್ಲ ಮದ್ಮೆ ಅವಳು.
ಹಾ ಹಾ
ಅಂದ
ಎಂಚಿನ ಮದ್ಮೆ ಒಂಜಿ ಪೊಣ್ಣ ಅವಡು ಅವು ಗೊತ್ತು ನಿಕ್
ಹಾಂ ಪೊಣ್ಣ ಬಗ್ಗೆ ಈರು ಟೆನ್ಷನ್ ಬುಜ್ಜಿ ಪೊಣ್ಣನೇ ಅಂತ ತೂದಾತು ಪೊಣ್ಣನೇ ಅಂತ ತೂದಾತು ಈರ್ನ ಅಮ್ಮ
they ಈ ತೂದಾತನ ಏರ್ಮೆ ನಮ್ಮ ಎನ್ನ ಅಮ್ಮ ನಿನ್ನ ಅಜ್ಜ ಅವು
ಎನ್ನ ಅಮ್ಮನ ಈರು ಮದ್ಮೆ ಅವಳಿಗೆ ಈರ್ನ ಅಮ್ಮನ ಯಾರು ಮದ್ಮೆ ಅಬ್ಜ ಅಂತ ಮದ್ಮೆ ಅಲ್ಪಳೆ ಜನ ಗ್ಯಾರಂಟಿ ಬಲ್ತಂದು ಹೋದ್ ಮದ್ಮೆ.
ನಮ್ಮ ಅವು ನಿನ್ನ ದೊಡ್ಡ ಆರೆಗೆ ನಿನ್ನೊಟ್ಟಿಗೆ ಬಲಿಪೇರ ಅವಂದು
ಹ್ಞೂ ತುಂಬ
ಆಯ್ ಅಜ್ಜಿನ್ಲ ಬುಡಾಯ ಅಂಚಿಂತೈ ಅತಿಯ ಫಂಕ್ಷನ್ ಮತ್ತೆ ಗ್ರ್ಯಾಂಡ್ ಅವಡು
ಫಂಕ್ಷನ್ ಗ್ರ್ಯಾಂಡ್ ಮನ್ಪಕ ಇರ ಆತದ ಟೆನ್ಷನ್ ಮನ್ಪು ಹೆಂಗ ಅರೆ ಪದ್ಮಶ್ರೀ ತಿಕ್ಕಿದ್ ನಾವು ಗೊತ್ತುಂಡು ಬಕ ಹಾ ಆಹಾ ಅವ ಆಮೆತೆಲ್ಲ ಒಂದು ಬರ ಜರ್ತೊಂತೀರು ಅಂಚ ಅವಳು ಇಲ್ಲದ ಬೋರ್ಡು ತಿಕ್ಕದೀನಿ ಆಯ್ತು ಪದ್ಮಶ್ರೀ ಬರದಿತ್ತು.
ಪದ್ಮಶ್ರೀ ತೆಗೆದುಂಡ ಅಂದ ನ್ಯಾಷನಲ್ ಅವಾರ್ಡ್ ಹಾ ಆತೆ ಒಂದು ಫಂಕ್ಷನ್ ಗ್ರ್ಯಾಂಡ್ ಅವಡು
ಆತೆ ಆತೆ
ಆವ ಆವ ಸರ್ ದಾದ ಗೊತ್ತೇ ಹೆಂಗಿತ್ತೆ ಉಲಾಯ್ತು ಓಡು ಏನು ಇಲ್ಲದೊಲಾಯ್ತು ಓಡು.
ಇಲ್ಲದಲ್ಲ ದೋಡ ಆ ಮಲ್ಪ ಅವತುಲಿ ಅವತುಲಿ
ಡೆಕೋರೇಷನ್ ಪೂರ ಮನ್ಪಡ್ತಾ ಐಡಿಯಾಸ್ ಬೋರ್ಡ್ ಅದೇ ಜಸ್ಟ್ ತೂದರ್
ತೂ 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 ತೂತ್ಬಲ.
ಸರಿ ಸರಿ ಸರಿ. ದಾದ ಗೊತ್ತನ ವಿಷಯ ಇನ್ನು ಆ್ಯಕ್ಚುಲಿ ದಾದ ಗೊತ್ತನ ಅಲ್ಲ ಬೊಡೆದಿನ ಫೋನು ಎನ್ನ ಬೊಡೆದಿಲ್ಲ ಮಗಲ್ಲ ಮೂಲಪುಣತ್ತು ಅಕುಲ್ ಲಂಡನ್ ಉಪ್ಪುನು ಬೊಡೆದಿಗೆ ಬೇಲೆ ಮಗಲ ಅಲ್ಪ ಕಲ್ತೊಂದುಲ್ಲ ಅಕ್ಲಿಗೆ ಸರ್ಪ್ರೈಸ್ ಕೊರಡು ಬಂದದು ಇನ್ನು 25ನೇ ವರ್ಷದ ಇನ್ನು ಪ್ರೋಗ್ರಾಮ್ ದೀತೀನಿ ನಾನು ಗೊತ್ತಾಯ್ಜಾ?
ಹಾಂ ಹ್ಞೂ ಹಾಂ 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 ಕಾಲ್ ಕಟ್ಟಾಪುಡಿ ಬಾತಿರ್ಲಿ.
ಆ ಹಲೋ ವರದಿ ಅಂದ್ ಯಾರು ವಚನೆ ಮಾತಿರ್ನು ಅಂದ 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 ಆ ಏರ್ಪೋರ್ಟ್ ಬರ್ತಾರಾ? ಓ ನಿಕ್ಕು ವಿಷಯ ಗೊತ್ತಂಡ ದಾಲಿಜ್ಜಿದೆ ಅವು ಸಿಂಪಲ್ ಅಂದ ಅಂದ ಆವ್ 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 ಈ ಪನ್ಲೆಕ್ಕ ಆವ್ ಬುಡ್ಪ
ವರದಿ ಅರ್ನದಾದಾಗೆ
ಆ ಒಂಜಿ ಎಲ್ಲಿಯ ವಿಷಯ ದಾದ ಬನ್ನಾಗ ಯಾನ್ ಆಲ್ಡ ಕೇಂದಿತ್ತೀಜಿ ಅಲ್ಲಿಗೆ ಸರ್ಪ್ರೈಸ್ ಕೊರ್ಕ ಬಂದು ಇಂಜಿ ಫಂಕ್ಷನ್ ಮತ್ತೆ ಅಟ್ಟಣೆ ಮಲ್ತೀನಿ ನಾನು. ಇತ್ತೆ ಆಲ್ ಫೋನ್ ಮಲ್ತು ಪನೊಂದುಲ್ಲಲು ಈತ ಆಡಂಬರ ಖರ್ಚು ಮಾತ ಮಲ್ಪುನ ಬೊಡ್ಚಿ ನಮ್ಮ ಈ ಖರ್ಚದ ಕಾಸನ್ನು ಓಲ ಅನಾಥಾಶ್ರಮಗ ಅತ್ತ ನನ್ನ ವೃದ್ಧಾಶ್ರಮ ಮತ್ತು ದಾನ ಮಲ್ಪುಗ ಇನ್ನು ಬೊಡ್ಚಿಂದು ಪನೊಂದುಲ್ಲಲ್ ಆಲ್ ಪನ್ಪುರ್ಲ ಒಂಜಿ ಲೆಕ್ಕ ಸರಿ ದಯಪಣ ನಮ್ಮ ದುಂದು ವೆಚ್ಚ ಮಲ್ತದ ಮಾತ ಮದ್ಮೆ ಆತಂಡ ಇಂಚಿಂತ ಫಂಕ್ಷನ್ ಮಲ್ಪುನು ಸರಿ ಅಪ್ಪು ಜೊತೆ ಇನ್ನು ನಿಕುಲ್ದಾಲ ಬೇಜಾರು ಮಲ್ಪೊಚ್ಚಿ ಎನ್ನ ಮಗಲ್ನ ಮದ್ಮೆಂಡು ಆ ಇವೆಂಟ್ ನಿಕ್ಲಿಗೆ ಕೊರ್ಪೇನು ನಿಕುಲು ಐಕ್ ಟೆನ್ಷನ್ ಮಲ್ಪೊಚ್ಚಿ ಒಂದೊಂಜಿ ಮಾತ್ರ ಯಾನ್ ಯಾಪಲ ಪಾತೆರೆಗೆ ತಪ್ಪುನ ಎತ್ತು ಊರುಡೊಂಜಿ ಪುದರುಂಡು ಎಂಕ್ ಯಾಪಲ ಪಾತ್ರೆ ತಪ್ಪು ಜನ ಒಂದು ಭಾಷೆ ಕೊರ್ದು ಪನ್ಪೆ ನಿಕ್ಲೆಗೆ ಖಂಡಿತವಾದ್ಲ ಮಗಲ್ನ ಮಾತ್ಮೆದ ಇವೆಂಟ್ ನಿಕ್ಲೆಗೆ ಕೊರ್ಪೆ ನಿಕುಲು ಬೇಜಾರು ಮಲ್ಪರಲ್ಲಿ.
ಈವೆಂಟ್ ಇಜ್ಜಿಗೆ
ಶಾ ಯಾನ್ ಗುಲಾಯಿ ಪೂರ ಐಡಿಯಾ ಪಾಡ್ದು ಬೈದಿನ ಮಾರ ಮೇರ್ನ ಬೆಡ್ರೂಮ್ ಪೂರ ಒಂಜಿ ಎಡ್ಡೆ ಪೊರ್ಲು ಡೆಕೋರೇಷನ್ ಪೂರ ಮಲ್ಪೊಡು ಮಾರ.
ಅತ್ಯ ಯಾನ್ ನಿಕ್ಲೆಗೆ ನುಮ ಪಂಡತ ಯಾನ್ ಪಂಡತ ನಿಕ್ಲೆಗೆ ಇವೆಂಟ್ ಈ ಬೇಜಾರ್ದಾಯ ಉಲ್ಲ
ಬೇಜಾರ್ ಬಕ ಬೇಜಾರಾದ ಗುಲ್ಡಿ ಎಂಗಿ ತೇಲಂಜಿ ಮದ್ಮೆ ಎತ್ತಿನ ಮಾರ ಇಂದು ಈವೆಂಟ್ದ ಕಾಸು ಆ ಮದ್ಮೆ ಏನ ಮದ್ಮೆ ಬಾರ್ದು ಒಂಜಿ ಮದ್ಮೆ ಒಂಜಿ ಗ್ರ್ಯಾಂಡ್ ಮನ್ಪೊಡು ಇತ್ತಿನ ಮಾರ.
ಈಲ ಮದ್ಮೆ ಆಪಿನೆಟುಲ್ಲದ ಈ ದಾಲ ಪೋಡೊಚ್ಚಿ ನಿನ್ನ ಮದ್ಮೆದ ಖರ್ಚು ಪೂರ ಎನ್ನ ಎನ್ನ ಮಗಲ್ನ ಮದ್ಮೆದ ದಿನ ತಾನಿ ನಿನ್ನಲ ಮದ್ಮೆ ಫ್ರೀ ಯಾನ್ ಮಲ್ಪಯ ಇವೆಂಟ್ ಹಾಗೆ.
ಬಕ
ಆ ನಿನ್ನ ಮದ್ಮೆ ಬಣ್ಣಗ ಪೊಣ್ಣು ಲವ್ ಮ್ಯಾರೇಜಾ ಅರೇಂಜ್ ಎಂಚ?
Love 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 marriage.
Love marriage ಕಂಡು ಫೋಟೋ ಪಡತ ಪೊಣ್ಣನ ತುಗ ಫೋಟೋ ದಚ್ಪೋ.
ಉಂಟು
ಏ ಎನ್ನ ಮಗಲು
ಇರ್ನ ಮಗಲು ನನ್ನ ಮೆನೆ ಇಲ್ಲಲು.
ಹರಿಣಿ ಕಲಾವಿದರ್ BC road ಮಕ್ಕಳು ಮಲ್ತಿನ ಚಿತ್ತನ ಕುಸಲ್ದ ಎಗ್ಗೆಂದು ಯಾರು ಎಂಚಾತನ ಪಂದು ಕೇನ ಚಿತ್ತನ ಪೊರ್ತಿತ ಸುರುಟು ಪುದರ್ಕೇನು ಎಡ್ದಕ್ಕ ತೀರ್ಪುಗೇನು.
ಹರಿ ಸಾಲದ ಬದವು.
ತಂಗವೇಲ್ ಕೊಯ್ಲ.
ವಿನಾಯಕ್ ಜಪ್ಪು.
ನಿತಿನ್ ಹೊಸಂಗಡಿ.
ಅರುಣ್ ಚಂದ್ರ ಬಿಸಿ ರೋಡ್.
ತೀರ್ಪುಗೇನು ಅರವಿಂದ್ ಅಣ್ಣರ್ದು ಶುರು ಮಲ್ಪ.
ಹರಿಣಿ ಕಲಾವಿದರ್ ಹರಿಣಿ ಏರೆಗ್ಲ ಇಜ್ಜ ಅಂದೈಟ್ ಎಡ್ಡೆ ಕಾನ್ಸೆಪ್ಟ್ ಅಂಡ ಒಂಚೂರು ಡೌಟ್ ದಾಯಕಿಂದ ಓಲ್ ಉಂತಾವಡುಂದು ನಿಕ್ಲೆಗೆ ಕನ್ಫ್ಯೂಷನ್ ಇತ್ತು ಲೆಕ್ಕ ಇತ್ತು. ಯಾನೆಂತೆ ನಿಕ್ಲೆ ಬೇತೆ ಕಾನ್ಸೆಪ್ಟ್ ಲೆಕ್ಕನೆ ಅಡೆಗೆ ಒಂಚೂರು ಬೇಜಾರು ಮಲ್ತು ಉಂತಾವರ ಅಣ್ಣ ಕಡೆ ಕಾನಗಲ ಕಾಮಿಡಿಗೆ ಬರ್ತಾರೆ ಅವು ಖುಷಿ ಅಣ್ಣ. ಇಂಚಿನ ಕಾನ್ಸೆಪ್ಟ್ ಹೊಸ ಟೈಪುದ ಅಣ್ಣ ಇಟ್ಟು ಒಂಜಿ ಪರತ್ತೊಂದು ಡೈಲಾಗ್ ಬತ್ತನ್ ಪನ್ಪುಜಿ ಆ ಡೈಲಾಗ್ ಅವು ಪರತ್ತೆ ದುಂಬುದ ಲೆಕ್ಕಂತಿನಾನೆ ಅಣ್ಣ ನನ್ನ ದುಂಬ ಮಲ್ಪನಾಗ ಎಡ್ಡೆ ಇತ್ತೆಗೆ ಪಕ್ಕ ರೀಚ್ ಆಪಿನಂಚಿನ ಕಾನ್ಸೆಪ್ಟ್ ಮಲ್ತನ ಎಡ್ಡೆ. ಓಕೆ.
ಸ್ವಲ್ಪ ಡಾಕ್ಟರ್ ಶಿವಶರಣ್ ಶೆಟ್ಟರು.
ಅರುಣ್ ಎಡ್ಡಾಯ್ತು. ಅರವಿಂದ್ ಅಣ್ಣೆ ಬಂಡಿ ಲೆಕ್ಕನೆ ಕಾನ್ಸೆಪ್ಟ್ ಪರ ಅಂತ ಅಂಡ್ ಅಂಡ ಪರ್ಫಾರ್ಮೆನ್ಸ್ ಹಾಕೊಂದು ಪೋಂಡು ಅವಲ ವಿನಾಯಕ್ ಪೊಸತ್ ಏಪಲ ಯೂಶುವಲ್ ಉಪ್ಪಂದಿನ ಹರೀಶ್ನ ಏಪಲ ಅವು ತೂತ ಪರ್ಫಾರ್ಮೆನ್ಸ್ ಹಾಕೊಂಡು పోತಾನೆ ಎಡ್ಡೆ ಆಯ್ತು.
ಸೊಲ್ಮೆಲ ಮುಗಿಪು ದುಂಬು ಕಲಾ ಕಾಣಿಕೆನ ಕೊಟ್ಟು ನಂಚುತ್ತಿನ ಪೊರ್ತು ಏಪಲ ಪನ್ಪಿನೊಂಡು ಒಂಜಿ ಪಂತಂದು ಮನೆಯಕ್ಕೆ ಮಾತೆರೆಗ್ಲ ಇನಾಮ್ ತಿಕ್ಕರೆ ಸಾಧ್ಯ ಆಪುಜಿ. ಅಂಡಲ ಮಾತಾ ಜನಕಲ ಉಡಲ್ ಗೆಂದರೆ ಸಾಧ್ಯ ಆಪುಂಡು. ಖಾಲಿ ಉಡಲ್ ಗೆಂದಂಡ ಕಲಾವಿದರ್ನ ಬಂಜಿ ದಿಂಜುದಿ. ಐಕಾತ್ರ ನಮ್ಮ ಪ್ರತಿಯೊಂಜಿ ಕಲಾವಿದರನ್ನ ಕೂಟದ ಕಲೆಗ್ಲ 10,000 ರೂಪಾಯಿ ಒಂಜಿ ಎಲ್ಲಿಯ ಕಾಣಿಕೆ ಅದು ಕೊರೊಂದಲ್ಲ ಸ್ವೀಕಾರ ಮಲ್ಪೊಂದು ಕೇನೋದಲ್ಲ. ಅಭಿನಮಲ್ತಿನ ಕಲಾವಿದರಿಗಳ ತೀರ್ಪುಗಾರನೆ ತೀರ್ಪುಗಾರರಿಗಳ ನಮ್ಮ ಪಿರಡು ವೇಣುದು ನಚ್ಚಿತನ ಇಡೀ ತಾಂತ್ರಿಕ ವರ್ಗದ ಕಲೆಗಳ ಪ್ರಾಯೋಜಕರಿಗಳ ವಿಶೇಷವಾದ ತೂದು ಬುಲೆಪೊಂದು ನಚ್ಚಿತನ ನಮ್ಮ ಇಡೀ ಲೋಕದ ತುಳುವ ಬಂಧುಗಳ ಒಂಜೇ ಪಾತ್ರ ಸೊಲ್ಮೇಲ್ ಪನೊಂದು ನೀತಿ ಗೆದ್ದಾಗಪ್ಪ ಸೊಲ್ಮೇಲ್.
ರೋಹನ್ ಕಾರ್ಪೊರೇಷನ್ ಬಲೆತೆಲಿಪಾಲೆ ಕುಸಲ್ದ ಪಂತದ ಎಸಲ್ ಪತ್ತೊಂಜೆತ್ತ ಮಾಮಲ್ಲ ಪ್ರಾಯೋಜಕಿರು ರೋಹನ್ ಕಾರ್ಪೊರೇಷನ್. ಬಲದಿಂಜಾದೆರು Sun Premium Refined Sunflower Oil, Citadel Developers, Santosh Two Star Rice, Bhadravati. ಒತ್ತು ಸಹಕಾರ.
Namma TV, the pulse of coastal Karnataka.